ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳಿಗೆ, ಅನ್ನ ಕೊಡೋ ರೈತರಿಗೆ, ದೇಶ ಕಾಯೋ ಯೋಧರಿಗೆ, ನಮ್ಮನ್ನೆಲ್ಲ ಕಾಪಾಡುವಂಥ ಒಂದು ಶಕ್ತಿ, ದೇವತಾ ಶಕ್ತಿಗೆ ನಮಸ್ಕಾರಗಳು. ಏನಪ್ಪ ಅಂದರೆ, ಇಷ್ಟು ದಿವಸ ನಾನು ಬರೀ ಪ್ರಸನ್ನ ಕುಮಾರ್ ಸ್ವಾಮಿಯಾಗಿದ್ದೆ. ನಿನ್ನೆಯಿಂದ ಕೆಲವರು ಒತ್ತಾಯದ ಮೇರೆಗೆ ಕನ್ನಡಕ್ಕೆ ಯಾರು ಸ್ವಾಮಿ ಇಲ್ಲ ಅಂತ ಹೇಳಿದ್ರು. ನಿನ್ನೆ ನಾನು ಗುರು ಹುಣ್ಣಿಮೆ ದಿವಸ ಸ್ವಾಮಿಯಾಗಿ ದೀಕ್ಷೆ ಪಡ್ಕೊಂಡಿದ್ದೀನಿ. ಇಷ್ಟು ದಿವಸ ಬರೀ ಪ್ರಸನ್ನ ಕುಮಾರ್ ಸ್ವಾಮಿಯಾಗಿದ್ದೆ. ಇಂದಿನಿಂದ ನಾನು ಪ್ರಸನ್ನ ಕುಮಾರ ಕನ್ನಡ ಸ್ವಾಮಿ ಅಂತ. ಕನ್ನಡಕ್ಕೆಲ್ಲಾದರೂ ಧಕ್ಕೆ ಬಂದು ಕನ್ನಡಕ್ಕಾಗಿ ನಾನು ಜೀವನವನ್ನೇ ಮುಡುಪಾಗಿಟ್ಟಿರುತ್ತೇನೆ. ಇಪ್ಪತ್ತ್ನಾಲ್ಕು ಗಂಟೆ ಯಾವ ಗಳಿಗೆಯಲ್ಲಾದರೂ ಕನ್ನಡಕ್ಕೆ ಧಕ್ಕೆ ಬಂದಾಗ ಕರೆದ್ರೆ ಇವಾಗಲೂ ಬರ್ತಾ ಇದ್ದೆ, ಇನ್ನೂ ಸಕ್ರಿಯವಾಗಿ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬ ದೀಕ್ಷೆ ಪಡೆದ ತಕ್ಷಣ ಒಂದು ಪುಣ್ಯದ ಕೆಲಸಕ್ಕೆ ದೇವರು ನನಗೆ ಇವತ್ತು ಪ್ರೇರಣೆ ಕೊಟ್ಟರು. ಏನಪ್ಪ ಅಂದರೆ ನೋಡಿ, ಈ ಪಕ್ಷಿ ಇದು ಈ ಥರ ಸಿಕ್ಕಾಕ್ಕೊಂಡ್ಬಿಟ್ಟಿದೆ ದಾರದಲ್ಲಿ. ಬಲೆ ಯಾರೂ ಹಾಕಿಲ್ಲ, ದಾರದಲ್ಲಿ ಸಿಕ್ಕಾಕ್ಕೊಂಡ್ಬಿಟ್ಟು ನಮ್ಮ ಕೋಳಿ ಮನೆ ಹತ್ರ ಏನೋ ಒಡ್ಕೊಳ್ತಾ ಇತ್ತು, ಏನೋ ಅಂತ ನೋಡಿದೆ. ನೋಡಿ, ಕಾಲಿಗೆ ದಾರ ಈ ಥರ ಸಿಕ್ಕಾಕ್ಕೊಂಡ್ಬಿಟ್ಟಿದೆ. ಗುಬ್ಬಚ್ಚಿಗಿಂತ ಚಿಕ್ಕ ಪಾಪು ಪುಟ್ಟ ಇದು. ಗುಬ್ಬಚ್ಚಿ ಅಲ್ಲ, ಗುಬ್ಬಚ್ಚಿ ಅಂತೂ ಅಲ್ಲ. ನೋಡಿ, ಭಯ ಭಯಭೀತವಾಗೋಗಿದೆ. ಇಲ್ಲಿ ನೋಡಿ, ಬಿ ಇದು ನೋಡಿದ್ರಲ್ಲ. ದಯವಿಟ್ಟು ಈ ಪಾಪು ಹೆಸರು ಏನಾದರೂ ಗೊತ್ತಿದ್ರೆ, ಹೇ ಹೇ ಇರೋ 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 ಬಿಡ್ತೀನಿರೋ, ಭಯ ಬೀಳಬೇಡ, ಭಯ ಬೀಳಬೇಡ, ಭಯ ಬಿದ್ದುಬಿಟ್ಟಿದೆ ಪಾಪ. ನೋಡಿ, ರೆಕ್ಕೆ ಎಲ್ಲ ಉದುರ್ತಾ ಇದೆ ಪಾಪ. ನೋಡಿದ್ರಲ್ಲ, ಈ ಪಾಪು ಹೆಸರು ಏನಾದರೂ ಗೊತ್ತಿದ್ದರೆ ನಿಮಗೆ ತಿಳಿಸಿ. ಈ ಪುಟ್ಟ ಪ್ರಾಣಿ ಹೆಸರು, ಪಕ್ಷಿ ಪಕ್ಷಿ ಪ್ರಾಣಿ ಅಲ್ಲ ಪಕ್ಷಿ. ಈ ಪಕ್ಷಿ ಹೆಸರು ಏನಾದರೂ ಇದ್ದರೆ ತಿಳಿಸಿ. ಇದಕ್ಕೂ ಕನ್ನಡ ತಿಲಕ ಹಚ್ಚಿದ್ದೀನಿ ನೋಡಿ. ಇದರ ಹೆಸರು ಏನಾದರೂ ಇದ್ದರೆ ತಿಳಿಸಿ ದಯವಿಟ್ಟು. ಇದರ ಸಂಕುಲ ಎಲ್ಲ ಈ ಜಂಗಮವಾಣಿ ಬಂದು ಟವರ್ಗಳಾಕ್ಬಿಟ್ಟು ಸರ್ವನಾಶನ ಆಗೋಯ್ತು. ಗುಬ್ಬಚ್ಚಿಗಳು, ಗಿಣಿಗಳು, ಹದ್ದುಗಳು, ಗರುಡ, ಡಾಗು ಅಂತ ಯಾವ್ಯಾವುದೋ ಪ್ರಾಣಿಗಳಿದ್ವು, ಅವೆಲ್ಲ ನಾಮವಿಶೇಷ ಆಗೋಗಿದೆ. ಅದರಲ್ಲಿ ಗುಬ್ಬಚ್ಚಿಗಿಂತ ಚಿಕ್ಕದಿ ಪಾಪು ಇದು. ಇದರ ಹೆಸರೇನಾದರೂ ಇದ್ದರೆ ಗೊತ್ತಿದ್ದರೆ ತಮಗೆ ತಿಳಿಸಿ. ಇದನ್ನು ಬಿಡ್ತಾ ಇದ್ದೀನಿ ನೋಡಿ, ನೋಡೋಣ ಹೋಗುತ್ತೆ ನೋಡ್ಕೊಳ್ಳಿ. ಇದು ನೋಡಿ, ದಾರ ಬಿಚ್ಚಿದ್ದೀನಿ, ಹೋಗಪ್ಪ. ನೋಡ್ರೋ, ತಪ್ಪಾಗಿ ಪ್ರತಿಕ್ರಿಯೆ ಕೊಡಬೇಡಿ. ಇದಕ್ಕೇನೂ ಆಗಿಲ್ಲ, ಏನೂ ಮಾಡ್ತಾ ಇಲ್ಲ. ಇಷ್ಟು ದಿವಸ ನಾನು ಸಾಮಾನ್ಯ ಮನುಷ್ಯನಾಗಿದ್ದೆ, ಈಗ ಕನ್ನಡದ ಸ್ವಾಮಿಯಾಗಿ ನಾನು ಎಲ್ಲದನ್ನು ಪರಿಗಣನೆಗೆ ತಗೊಂಡು ಕಾಮ, ಕ್ರೋಧ, ಮದ, ಮತ್ಸರವೆಲ್ಲ ದೂರ ಇಡಬೇಕು. ಸ್ವಾಮಿ ಆದಮೇಲೆ ಬರೀ ಕಾವಿ ಹಾಕ್ಕೊಂಡ ತಕ್ಷಣ ಸ್ವಾಮಿ ಆಗಲ್ಲ. ನಮ್ಮನ್ನು ಕೆಟ್ಟದಾಗ ಯಾರೂ ಪ್ರತಿಕ್ರಿಯೆ ಕೊಡಬೇಡಿ. ನೋಡಿ, ಇದು ನೋಡಿ ಪಾಪ, ನೋಡಿ ಅದು ನೋಡಿದ್ರಲ್ಲ, ನೋಡಿ ಹೋಗ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಿಟ್ಟಿದ್ದೀನಿ ಅದು, ಅಲ್ಲಿ ನೋಡಿ ಹೋಯ್ತು. ನೋಡಿದ್ರಲ್ಲ, ಹೊಟ್ಟೋಯ್ತು. ದೀರ್ಘಾಯುಷ್ವಂತಾಗಿ ಬದುಕಲಿ.